ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಪ್ರಧಾನಿ ನರೇಂದ್ರ ಮೋದಿಯವರು 2 ದಿನಗಳ ಕುವೈತ್ ಪ್ರವಾಸವನ್ನು ಮುಗಿಸಿ ಹಿಂತಿರುಗಿದರು. ಈ ಪ್ರವಾಸ ಬಹಳ ಮುಖ್ಯವಾದದ್ದು. ಒಂದು ಕಡೆ ಈ ಪ್ರವಾಸವನ್ನು ರಾಜಕೀಯವಾಗಿ ಬಳಸಿಕೊಳ್ಳುವುದಾದರೆ, ಇನ್ನೊಂದು ಕಡೆ ಭಾರತ ಮತ್ತು ಕೊಲ್ಲಿ ರಾಷ್ಟ್ರಗಳ ನಡುವಿನ ಸಂಬಂಧ ಏನಿದೆ ಅದು ಸುಧಾರಿಸುತ್ತಿರೋ ಸಂಬಂಧ ಅನ್ನೋದು. ಎಸ್, ಪ್ರಧಾನಿಯವರು ಕುವೈತ್ಗೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಮಹಾಭಾರತ ಮತ್ತು ರಾಮಾಯಣಗಳ ಅರೇಬಿಕ್ ಭಾಷಾಂತರವನ್ನು ಬಿಡುಗಡೆ ಮಾಡಿದರು. ಇದು ಬಹಳ ಮುಖ್ಯವಾದದ್ದು ಅಂತ ಪರಿಗಣಿಸುವುದಕ್ಕೆ ಹಲವು ಕಾರಣಗಳಿವೆ. ಅದ್ರ ಬಗ್ಗೆನೇ ನಾನು ನಿಮ್ಮ ಜೊತೆ ಮಾತನಾಡಬೇಕು. ಕೊಲ್ಲಿ ರಾಷ್ಟ್ರಗಳಲ್ಲಿ ಈಗ ದೇವಾಲಯಗಳು ಪ್ರಾರಂಭ ಆಗ್ತಾ ಇವೆ, ನಮಗೆಲ್ಲ ಗೊತ್ತು. UAE, Saudi Arabia ಅಲ್ಲಿ ಅತಿ ಹೆಚ್ಚಿನ ಭಾರತೀಯರು ಇದ್ದಾರೆ. ಅದರ ಜೊತೆಗೆ ಈ ರಾಷ್ಟ್ರಗಳು ಧಾರ್ಮಿಕವಾಗಿ ಬಾಗಿಲನ್ನು ತೆರೆದುಕೊಳ್ತಾವೆ. ಸೌದಿ ಅರೇಬಿಯಾದಲ್ಲಿ ಈಗಾಗಲೇ ಶಾಲೆಗಳಲ್ಲಿ ರಾಮಾಯಣ ಮತ್ತು ಮಹಾಭಾರತವನ್ನು ಬೋಧಿಸಲಾಗುತ್ತೆ. ಸೊ ಕುವೈತ್ನಲ್ಲೂ ಹಾಗೇನೆ ಭಗವದ್ಗೀತೆ ಪಠಣ ನಡೀತಾ ಇದೆ. ಇದು ಯಾವ ರೀತಿಯ ಬೆಳವಣಿಗೆ? ಇದರಿಂದ ಭಾರತೀಯರಿಗೆ ಬಹಳ ಖುಷಿಯಾಗುತ್ತೆ. ಓ, ನಮ್ಮ ಹಿಂದೂ ಧರ್ಮ ಏನಿದೆ ಅದು ನಮ್ಮ ಹಿಂದೂ ಧರ್ಮದ ಶಕ್ತಿ, ಅದಕ್ಕೆ ಕೊಲ್ಲಿ ರಾಷ್ಟ್ರಗಳು ಒಪ್ಪಿಕೊಳ್ತಾ ಇವೆ, ಇದು ಮೋದಿಯವರ ಶಕ್ತಿ. ಇದನ್ನು ವಿಶ್ಲೇಷಣೆ ಮಾಡೋಣ. ಸೊ ಕುವೈತ್ನಲ್ಲೂ ಕೂಡ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಅತ್ಯುನ್ನತ ನಾಗರಿಕ ಗೌರವವನ್ನು ಕೊಟ್ಟಿದ್ದಾರೆ. ಅದು ಸೌದಿ ಮತ್ತು UAEಯಲ್ಲೂ ಕೂಡ ಆ ಒಂದು ಆಯಾ ರಾಷ್ಟ್ರಗಳ ವಿಸಿದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನು ಕೊಡಲಾಗಿದೆ. ಅಷ್ಟೇ ಅಲ್ಲ, ಇದನ್ನು ನಾವು ಅರ್ಥ ಮಾಡಿಕೊಳ್ಳುವ ರೀತಿ ಯಾವುದು? ಒಂದು, ಕೊಲ್ಲಿ ರಾಷ್ಟ್ರಗಳ ಜೊತೆ ಭಾರತದ ಸಂಬಂಧ ಏನಿದೆ ಸುಧಾರಿಸುವುದಕ್ಕೆ ನರೇಂದ್ರ ಮೋದಿಯವರ ಸರ್ಕಾರ ಯತ್ನ ಮಾಡಿದೆ ಅನ್ನೋದ್ರಲ್ಲಿ ನನಗೇನು ಅನುಮಾನ ಇಲ್ಲ. Yes, they tried. So ಅದೇ ರೀತಿ ಈ ರಾಷ್ಟ್ರಗಳ ಸಂಬಂಧ ಸುಧಾರಿಸಿದೆ. ನಮ್ಮ ನಡುವಿನ ವ್ಯಾಪಾರ ವಹಿವಾಟುಗಳು ಇಂಪ್ರೂವ್ ಆಗ್ತಾ ಇವೆ. ಸೊ ಕೇವಲ ನೀವು ಕುವೈತ್ನಲ್ಲೇ ತಗೊಂಡ್ರೆ $10 ಬಿಲಿಯನ್ ವಹಿವಾಟು ಇದೆ. ನಾನು ಈ ಬಿಸಿನೆಸ್ ದೃಷ್ಟಿಯಿಂದ ಮಾತನಾಡ್ತಾ ಇಲ್ಲ, ಈ ತೆರೆದುಕೊಳ್ಳುವ ದೃಷ್ಟಿಯಿಂದ ಮಾತನಾಡ್ತೀನಿ.
ಕೊಲ್ಲಿ ರಾಷ್ಟ್ರಗಳೇನಿವೆ ಅವು ರಿಲಿಜಿಯಸ್ಲಿ, ಧಾರ್ಮಿಕವಾಗಿ ಅವ್ರದ್ದೊಂಥರ ಕ್ಲೋಸ್ಡ್ ಡೋರ್ ಆಗಿತ್ತು. ಈವನ್ ಇಸ್ಲಾಂ ಕೂಡ ಕ್ಲೋಸ್ಡ್ ರಿಲಿಜನ್. ಅದು ಯಾವ ರೀತಿ ಅಂದರೆ ತೆರೆದುಕೊಳ್ಳುವ ಧರ್ಮ ಅಲ್ಲ, ಅದು ಹರಿಯುವ ನದಿಯ ಹಾಗೆ ಇರುವ ಧರ್ಮ ಅಲ್ಲ. ಧರ್ಮ ಕ್ಲೋಸ್ಡ್ ರಿಲಿಜನ್. ಸೌದಿ ಅರೇಬಿಯಾ ಏನಿದೆ ಅದು ಮುಸ್ಲಿಮರ ಧಾರ್ಮಿಕ ಕೇಂದ್ರ, ಮಕ್ಕಾ ಮದೀನಾ ಇರುವುದೇ ಅಲ್ಲಿ. ಸೊ ಇಂಥ ರಾಷ್ಟ್ರ ತೆರೆದುಕೊಳ್ಳೋದಕ್ಕೆ ಪ್ರಾರಂಭ ಆಯಿತು, ಸೋಷಿಯಲಿ ಆ್ಯಂಡ್ ರಿಲಿಜಿಯಸ್ಲಿ. ಸೊ ತೆರೆದುಕೊಳ್ತಾ ತೆರೆದುಕೊಳ್ತಾ ಅದು ಈಗ ಮುಕ್ತ ರಾಷ್ಟ್ರವಾಗಿ ಬದಲಾಗ್ತಾ ಇವೆ ಬಹುತೇಕ ಮುಸ್ಲಿಂ ರಾಷ್ಟ್ರಗಳು, ಕೊಲ್ಲಿ ರಾಷ್ಟ್ರಗಳು. ಅಂದರೆ ಹೊಸ ಸಮಾಜಕ್ಕೆ ಒಂದು ತುಡಿತಾ ಇದೆ, ಹೊಸ ಬದುಕಿಗೆ ಅವರು ಹಾತೊರಿತಾ ಇದ್ದಾರೆ. ಬಹುತೇಕ ರಾಷ್ಟ್ರಗಳೇನಿವೆ ಗೊತ್ತಾ, ಇವು ಡೆಮೋಕ್ರಸಿ ಇರುವ ರಾಷ್ಟ್ರಗಳಲ್ಲ. ಕೊಲ್ಲಿ ರಾಷ್ಟ್ರಗಳಲ್ಲಿ ಎಲ್ಲೂ ಡೆಮೋಕ್ರಸಿ ಇಲ್ಲ, ಅಲ್ಲಿ ರಾಜಪ್ರಭುತ್ವ ಇದೆ ಇವತ್ತಿಗೂ. ಎಲ್ಲ ಕೊಲ್ಲಿ ರಾಷ್ಟ್ರಗಳೆಲ್ಲ ರಾಜಪ್ರಭುತ್ವ ಇರುವಂಥದ್ದು. ಸೊ ಇದು ಇವನ್ ಸೌದಿಯಲ್ಲಿ you see that Prince Salman ಅವರು ಪೂರ್ಣ ಮುಕ್ತಗೊಳಿಸ್ತಾ ಇದ್ದಾರೆ ಸೌದಿಯನ್ನು, ಧಾರ್ಮಿಕವಾಗಿ ಮುಕ್ತ ಆಗ್ತಾ ಇದೆ. ಇದು ಬಹಳ ಬಿಗ್ ಡೆವಲಪ್ಮೆಂಟ್ ಅಂತ ನಾನು ನಂಬಿದ್ದೇನೆ. ಒಂದು ಕ್ಲೋಸ್ಡ್ ರಿಲಿಜನ್ನ ಕ್ಲೋಸ್ಡ್ ಸಮಾಜ ತೆರೆದುಕೊಳ್ಳೋದಿದೆಯಲ್ಲ, ಅದು ಬಹಳ ಮುಖ್ಯವಾದ್ದು. ಆ ಕಾರಣಕ್ಕಾಗಿಯೇ ಬಹುತೇಕ ಕೊಲ್ಲಿ ರಾಷ್ಟ್ರಗಳು ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ನಾಗರಿಕ ಗೌರವವನ್ನು ಕೊಟ್ಟಿದ್ದರೆ ಅದು ಯಾರ ಗ್ರೇಟ್ನೆಸ್? ಯೋಚಿಸಿ ಒಂದು ನಿಮಿಷ. ಮೋದಿಯವರು ಹಿಂದುತ್ವದ ಪ್ರತಿಪಾದಕರು, ಹಿಂದೂ ರಾಷ್ಟ್ರವನ್ನು ಕಟ್ಟುವುದಕ್ಕೆ ಹೊರಟವರು. ಅಲ್ಪಸಂಖ್ಯಾತರ ಬಗ್ಗೆ ಅವರಿಗೆ ಯಾವ ರೀತಿ ಅಭಿಪ್ರಾಯ ಇದೆ ಅನ್ನೋದು ವಿಶ್ವಕ್ಕೆ ಎಲ್ಲರಿಗೂ ಗೊತ್ತು ಅಲ್ವಾ? ಸೊ ಮೋದಿ ಅವರು ಯಾವ ರೀತಿ ಅಲ್ಪಸಂಖ್ಯಾತರನ್ನ ಪರಿಗಣಿಸ್ತಾನೆ ಅನ್ನೋದು ರಾಮನಿಗೆ ಗೊತ್ತಿದೆ, ಕೃಷ್ಣನಿಗೆ ಗೊತ್ತಿದೆ, ಹನುಮಂತನಿಗೆ ಗೊತ್ತಿದೆ ಅಲ್ವಾ, ದೇವಿ ದೇವತೆಯರಿಗೆ ಗೊತ್ತಿದೆ, ಅಲ್ಲಾರಿಗೆ ಗೊತ್ತಿದೆ, ಯೇಸುವಿಗೆ ಗೊತ್ತಿದೆ, ಇವರೆಲ್ಲರಿಗೂ ಗೊತ್ತಿದೆ ಮೋದಿಯವರು ಯಾವ ರೀತಿ ಧಾರ್ಮಿಕ ಅಲ್ಪಸಂಖ್ಯಾತರನ್ನ ನೋಡ್ಕೋತಾರೆ ಅಂತ ಅಲ್ವಾ. ಅದನ್ನು ನಾನು ವಿಶ್ಲೇಷಣೆ ಮಾಡಬೇಕಾಗಿಲ್ಲ. ಅವರು ಇಡೀ ರಾಜಕೀಯ ಬದುಕಲ್ಲಿ ನೋಡ್ತಾ ಬರ್ತಾರೆ. ಗುಜರಾತ್ನಿಂದ ಹಿಡಿದು ಅವರು ದೆಹಲಿಯವರೆಗೆ ರಾಜಕೀಯ ಪಯಣದಲ್ಲಿ ಅಲ್ಪಸಂಖ್ಯಾತರ ಬಗ್ಗೆ ಅವರಿಗಿರುವ ಅಭಿಪ್ರಾಯ ಯಾವುದು, ಹಿಂದೂ ರಾಷ್ಟ್ರವನ್ನು ಕಟ್ಟುವುದಕ್ಕೆ, ಹಿಂದುತ್ವವನ್ನು ಪ್ರತಿಷ್ಠಾಪಿಸುವುದಕ್ಕೆ ಅವರು ಯಾರನ್ನ ಬಲಿ ಕೊಡಬಲ್ಲರು, ಯಾರನ್ನ ಬಲಿ ಕೊಡ ಬಯಸ್ತಾರೆ ಅನ್ನೋದು ಕೂಡ ರಾಮಕೃಷ್ಣ, ಅಲ್ಲ, ಈಶ್ವರ, ಯೇಸು ಎಲ್ಲರಿಗೂ ಗೊತ್ತಿದೆ. ಹಾಗಿದ್ದರೂ ಕೂಡ ಕೊಲ್ಲಿ ರಾಷ್ಟ್ರಗಳು ಮೋದಿಯವರಿಗೆ ನಾಗರಿಕ ಗೌರವವನ್ನು ಕೊಟ್ಟ ಹಿನ್ನೆಲೆ ಏನು? ಯಾಕೆ ಕೊಟ್ಟಿರ್ಬೋದು? ಯೋಚಿಸಿ ನೋಡಿ. ಭ್ರಮೆಯಿಂದ ಹೊರಗಡೆ ಬನ್ನಿ. ಮೋದಿ ಮಹಾನ್ ದೊಡ್ಡವರು ಅನ್ನೋದು ಕೊಟ್ಟಿದ್ದಾರೆ ಅನ್ನೋದನ್ನು ನಿಲ್ಲಿಸಿ. ಮೋದಿ ದೊಡ್ಡವರು ಇರ್ಬೋದು, ಅವ್ರಿಗಿಂತ ಈ ದೇಶ ಬಹಳ ದೊಡ್ಡ. ಭಾರತ ಅನ್ನುವ ಈ ದೇಶದ ಮುಂದೆ ಸಾವಿರ ಮೋದಿಗಳು, ಸಾವಿರ ಶಾಗಳು, ಶಾಶಾಗಳು ಎಲ್ಲ ಬಂದು ಹೋಗ್ತಾರೆ. ಈ ದೇಶ is bigger than that. ಇದೇನು ಅದ್ಭುತವಾದ ದೇಶ ನಮ್ಮದು. ಸೊ ಹಾಗಿದ್ರೆ ಯಾಕೆ ಗೊತ್ತಾ? ಅಂದರೆ ನಮಗಿಂತ ಹೆಚ್ಚಾಗಿ ಮುಸ್ಲಿಂ ರಾಷ್ಟ್ರಗಳು ಹೆಚ್ಚು ಮುಕ್ತ ಆಗ್ತಾ ಇವೆ. ಅವರು ಧರ್ಮ ನಿರಪೇಕ್ಷತೆ ಏನಿದೆ ಆ ಕಡೆಗೆ ಸಾಗ್ತಾ ಇದ್ದಾರೆ. ಫಂಡಮೆಂಟಲಿಸಮ್ನಿಂದ ಮುಸ್ಲಿಂ ರಾಷ್ಟ್ರಗಳು ಸೆಕ್ಯುಲರಿಸಮ್ನ ಹತ್ರ ಸಾಗ್ತಾ ಇವೆ. ಆ ಕಾರಣಕ್ಕಾಗಿ ಅವರು ಸೆಕ್ಯುಲರ್ ಆಗಿರುವುದರಿಂದಲೇ ಪ್ರಧಾನಿ ನರೇಂದ್ರ ಮೋದಿ ಅಂತ ನರೇಂದ್ರ ಮೋದಿ ಅಂತ ನರೇಂದ್ರ ಮೋದಿ ಅವರಿಗೆ ಅತ್ಯುಚ್ಚವಾದ ತಮ್ಮ ದೇಶದ ನಾಗರಿಕ ಸನ್ಮಾನವನ್ನು, ಪ್ರಶಸ್ತಿಯನ್ನು ಕೊಟ್ಟಿವೆ. ಅಂದರೆ ಗ್ರೇಟ್ನೆಸ್ ಇರುವುದು ಈ ಕೊಲ್ಲಿ ರಾಷ್ಟ್ರಗಳಲ್ಲಿ. ಅರ್ಥ ಮಾಡ್ಕೊಳ್ಳಿ. ಮುಕ್ತವಾದ ಒಂದು ಧರ್ಮ, ಮುಕ್ತವಾದ ಒಂದು ಇದಿದ್ದಾಗ, ಡೆಮೊಕ್ರೆಟಿಕ್ ಸೆಟಪ್ ಇದ್ದಾಗ ಆಗೋದು ಬೇರೆ. ಕ್ಲೋಸ್ಡ್ ರಿಲಿಜನ್, ಕ್ಲೋಸ್ಡ್ ಸೊಸೈಟಿ, ಸದಾ ಹೀಗೆ ಧಾರ್ಮಿಕ ನಿಯಂತ್ರಣದ ಒಳಗೆ ಬದುಕಬೇಕು ಅನ್ನುವಂಥ ಪರಿಸ್ಥಿತಿ ಇದ್ದಂಥ ರಾಷ್ಟ್ರಗಳು ತೆರೆದುಕೊಳ್ತಾ ತೆರೆದುಕೊಳ್ತಾ ಹೋಗೋದಿದೆಯಲ್ಲ, ಗ್ರೇಟ್ ಅಲ್ವಾ ಅದು? ಮೋದಿ ಅಂತ ಮೋದಿಯವರಿಗೆ ಸಹ ಎಲ್ಲವನ್ನ ಅಲ್ಪಸಂಖ್ಯಾತರ ಬಗ್ಗೆ ಅವರಿಗಿರುವ ಅಭಿಪ್ರಾಯ, ಅವರ ನಡವಳಿಕೆ ಎಲ್ಲ ಗೊತ್ತಿದ್ದೂ ಕೂಡ ಮೋದಿಯವರಿಗೆ ನಾಗರಿಕ ಸನ್ಮಾನವನ್ನು ಮಾಡ್ತಾ ಇರೋದು it clearly shows ಗಲ್ಫ್ ರಾಷ್ಟ್ರಗಳು, ಮುಸ್ಲಿಂ ರಾಷ್ಟ್ರಗಳು ಆಧುನಿಕತೆಯತ್ತ, ವೈಜ್ಞಾನಿಕ ಮನೋಸ್ಥಿತಿಯತ್ತ, ಡೆಮೊಕ್ರೆಟಿಕ್ ಸೆಟಪ್ನತ್ತ ಸಾಗ್ತಾ ಇದೆ. ಇದು ಬಹಳ ವಿಶ್ವದ ದೃಷ್ಟಿಯಿಂದ ಬಹಳ ಬಹಳ ಮುಖ್ಯವಾದದ್ದು. This first you take. Second, you compared with what is happening in India, our India, our nation, our motherland. What's happening there? Please compare. ಎಲ್ಲವನ್ನು ಬಿಟ್ಟು ಆಲೋಚನೆ ಮಾಡಬೇಕು. ನೀವು ಅಭಿಮಾನವನ್ನು ತುಂಬ್ಕೊಬಿಟ್ಟು ಇವ್ರ ದೇವರು, ಇವ್ರ ಮಹಾತ್ಮ, ಇವ್ರ ದೇವ್ರ ಅವತಾರ, ಇವ್ರು ಬಿಟ್ರಿಲ್ಲ, ಉಳಿದ ವಿರೋಧಿಗಳ ಕಳ್ಳರು, ಈ ಮನಸ್ಥಿತಿ ಬಂದರೆ ನಿಮ್ಗೆ ಸತ್ಯ ಗೊತ್ತಾಗಲ್ಲ. ನೀವು ಮೋದಿ, ಅಮಿತ್ ಶಾ, BJP ಮೋಹದಿಂದ ಇಡೀ ಈ ಬೆಳವಣಿಗೆ ನೋಡಿದರೆ ನಿಮ್ಗೆ ಅರ್ಥ ಆಗಲ್ಲ, ಸತ್ಯ ಏನು ಅಂತ ಗೊತ್ತಾಗಲ್ಲ. ಭಜನೆ ಮಾಡುವವರು ಭಜನೆ ಮಾಡ್ತಾನೆ ಇರ್ತಾರೆ, ಅವ್ರಿಗೇನೂ ಸಿಗಲ್ಲ.
ಭಜನೆ ಮಾಡುವವರು ಭಜನೆ ಮಾಡ್ತಾ ಇರ್ತಾರೆ. ಯಾವಾಗ ನೀವು ಭಜನೆ ಮಾಡ್ತೀರೋ ಆವಾಗ ನಿಮ್ಮ ಮನಸ್ಸು ಕ್ಲೋಸ್ಡ್ ಆಗಿರುತ್ತೆ. ಆದ್ದರಿಂದ ನಿಮ್ಗೆ ಅರ್ಥ ಆಗಲ್ಲ, ಅದನ್ನು ಬಿಟ್ಟು ಬನ್ನಿ ಹೊರಗಡೆ. Please come out from that. ಇಂಡಿಯಾದಲ್ಲಿ ಏನಾಗ್ತಿದೆ? ಧಾರ್ಮಿಕ ಸಹಿಷ್ಣುತೆಯ ಅತೀ ಸುದೀರ್ಘವಾದ ಇತಿಹಾಸವನ್ನು ಹೊಂದಿರುವ ನಮ್ಮ ದೇಶ, ಕಬೀರರ ನಾಡು, ಶಿಶುನಾಳ ಶರೀಫರ ನಾಡು, ಬಸವಣ್ಣನ ನಾಡು, ಬುದ್ಧನ ನಾಡು, ಎಲ್ಲಿದೆ ರೀ ವಿಶ್ವದಲ್ಲಿ ಈ ರೀತಿಯ ಪರಂಪರೆ? ಯಾವ ಯಾವ ದೇಶಕ್ಕಿದೆ ಸ್ವಾಮಿ? ಯೇಸು ಕ್ರಿಸ್ತ ಕೂಡ ಈಗ ಭಾರತಕ್ಕೆ ಬಂದಿದ್ದ ಅನ್ನುವ ಮಾತುಗಳಿವೆ. ಕಾಶ್ಮೀರಕ್ಕೆ ಯೇಸು ಕ್ರಿಸ್ತರು ಬಂದಿದ್ರು ಅನ್ನುವ ಮಾತಿದೆ. ಅಂಥ ದೇಶ ನಮ್ಮದು. ಈಗ ಎಲ್ಲಿ ಹೋಗ್ತಿದ್ದೀವಿ ನಾವು? ಧಾರ್ಮಿಕ ಸಹಿಷ್ಣುತೆಗೆ ಹೆಸರಾಗಿದ್ದ ದೇಶ ಧಾರ್ಮಿಕ ಉಗ್ರವಾದದತ್ತ ಸಾಗ್ತಾ ಇದೆ. ಧಾರ್ಮಿಕ ಉಗ್ರವಾದವಿದ್ದ ರಾಷ್ಟ್ರಗಳೇನಿವೆ ಅವರು ಅದರಿಂದ ಹೊರಗೆ ಬರುವುದಕ್ಕೆ ಯತ್ನ ಮಾಡ್ತಾ ಹೊರಗೆ ಬರ್ತಾ ಇದ್ದರೆ, ನಾವು ಧಾರ್ಮಿಕ ಉಗ್ರವಾದದತ್ತ ಸಾಗ್ತಾ ಇದ್ದೀವಿ. ಕೊಲ್ಲಿ ರಾಷ್ಟ್ರಗಳು, ಮುಸ್ಲಿಂ ರಾಷ್ಟ್ರಗಳು ಅಭಿವೃದ್ಧಿಯತ್ತ ಧರ್ಮವನ್ನು ಕಳಚಿಕೊಂಡು ಡೆವಲಪ್ಮೆಂಟಲ್ ಪಾಲಿಟಿಕ್ಸ್, ಡೆವಲಪ್ಮೆಂಟಲ್ ರಿಲೇಷನ್ ಅತ್ತ ಸಾಗ್ತಾ ಇದ್ರೆ, we people are going back. ನಾವು ರಾಮಾಯಣ ಮತ್ತು ಮಹಾಭಾರತವನ್ನು ಓದುವಂತೆ ಈ ಒಂದು ಮುಸ್ಲಿಂ ರಾಷ್ಟ್ರಕ್ಕೆ ಕೊಡುವ ಮೂಲಕ ಕೊಡ್ತಾ ಇದ್ದೀವಿ ಒಂದು ಕಡೆ, ಇನ್ನೊಂದು ಕಡೆ ನಾವು ರಾಮಾಯಣ ಮಹಾಭಾರತಕ್ಕಿಂತ ಹಿಂದಿನ ಕಾಲಕ್ಕೆ ಹಿಮ್ಮುಖ ಚಲನೆಯನ್ನ ಮಾಡ್ತಾ ಇದ್ದೀವಿ ಅಲ್ವಾ? ನಮ್ಮದು ಹಿಮ್ಮುಖ ಚಲನೆ, ಮುಸ್ಲಿಂ ರಾಷ್ಟ್ರಗಳದ್ದು ಮುನ್ಮುಖ ಚಲನೆ. ಇದು ವ್ಯತ್ಯಾಸ, ಇದು ವ್ಯತ್ಯಾಸ. ಸೊ ಆದ್ದರಿಂದ ಏನು ಕೊಲ್ಲಿ ರಾಷ್ಟ್ರಗಳಲ್ಲಿ ಅವರು ಧಾರ್ಮಿಕ ನಿಯಂತ್ರಣದಿಂದ ಹೊರಗೆ ಬರ್ತಾ ದೇವಾಲಯವನ್ನು ಕಟ್ಟುವುದಕ್ಕೆ ತಮ್ಮ ನೆಲದಲ್ಲಿ ಅವಕಾಶ ಕೊಡ್ತಿದ್ರೆ, ನಮ್ಮ ನಮ್ಮ ನೆಲದಲ್ಲಿರುವ ಮಸೀದಿಗಳನ್ನು ಅಗೆದು ಶಿವಲಿಂಗವನ್ನು ನಾವು ಹುಡುಕುವುದಕ್ಕೆ ಹೊರಟಿದ್ದೇವೆ. ಆದರೆ ನಾವು ದೇವಾಲಯವನ್ನು ಅಗೆದು ಜೈನ ಬಸದಿಯನ್ನು ಹುಡುಕೋದಕ್ಕೆ ಹೊರಟಿಲ್ಲ, ಬೌದ್ಧ ಸ್ತೂಪಗಳನ್ನು ಹುಡುಕೋಕೆ ಹೊರಟಿಲ್ಲ. ಯಾವತ್ತು ಇಂದಿನ ದೇವರುಗಳು, ಫಾರ್ ಎಕ್ಸಾಂಪಲ್ ತಿರುಪತಿ ವೆಂಕಟೇಶ್ವರನೇ ಅದು ಬೌದ್ಧ ಮೂರ್ತಿ ಆಗಿದೆ ಅನ್ನುವ ವಾದ ಇದೆ, ಅದನ್ನು ಚರ್ಚೆ ಮಾಡಕ್ಕೆ ಹೋಗಲ್ಲ ನಾವು. ಆದರೆ ಯಾವ ಮಸೀದಿಯ ಒಳಗಡೆ ಪುಷ್ಕರಣಿ ಇದೆ, ಯಾವುದು ಹಿಂದೂ ಧಾರ್ಮಿಕ ಲಾಂಛನಗಳಿವೆ, ಇದನ್ನು ಹುಡುಕೋದಕ್ಕೆ ಹೊರಟಿದ್ದೀವಿ. ಇನ್ನೊಂದೆಡೆ ಉತ್ತರ ಪ್ರದೇಶದಂಥ ರಾಷ್ಟ್ರಗಳಲ್ಲಿ ಈ ಧಾರ್ಮಿಕ ಅಸಹಿಷ್ಣುತೆ, ಕೋಮುವಾದವನ್ನು ಇಟ್ಟುಕೊಂಡು ಬುಲ್ಡೋಜರ್ಗಳು ವಿಜೃಂಭಿಸ್ತಿವೆ.
ಅಲ್ಪಸಂಖ್ಯಾತರ ಮನೆಗಳ ಮೇಲೆ ಯಾವುದೋ ಅಪರಾಧಕ್ಕಾಗಿ ಅವ್ರ ಮೇಲೆ ಬುಲ್ಡೋಜರ್ನ ಹರಿಸಲಾಗ್ತಾ ಇದೆ. ಕಾನೂನು ಸುವ್ಯವಸ್ಥೆ ಕುಸಿತಾ ಇದೆ. ಇದು ಒಂದು ಹಿಮ್ಮುಖ ಚಲನೆಯ ಲಕ್ಷಣ. ಏನು ಹೇಳಿ? ಹಿಮ್ಮುಖ ಚಲನೆಯ ಲಕ್ಷಣ. ರಾಮಾಯಣ ಮಹಾಭಾರತ ಇಸಿ ವಿಶ್ವದ ಎಪಿಕ್ಗಳು ಅಂತೀವಿ, ಮಹಾಕಾವ್ಯಗಳು. ಮಹಾಭಾರತ ರಾಮಾಯಣಗಳು ನಮಗೆ ಬದುಕುವುದನ್ನು ಕಲಿಸ್ಬೇಕು ಅಲ್ವಾ? ಆದರೆ ರಾಮಾಯಣ ಮಹಾಭಾರತ ಕಾಲದಲ್ಲಿ ರಥದ ಮೇಲೆ ಓಡಾಡ್ತಿದ್ರು, ಕೈಯಲ್ಲಿ ಕತ್ತಿ ಹಿಡ್ಕೊಂಡಿದ್ರು. ನಾವು ರಥದ ಮೇಲೆ ಹೋಗ್ತೀವಿ, ವೆಹಿಕಲ್ಗಳು ಬಿಡ್ಬಿಡ್ತೀವಿ, ಕೈಯಲ್ಲಿ ಕತ್ತಿ ಹಿಡ್ಕೊತೀವಿ, ಯಾರ್ದೋ ರುಂಡ ಚೆಂಡಾಡ್ತೀವಿ ಅಂದ್ರೆ ನಾವು ಅಯೋಗ್ಯರು ಮೂರು. ರಾಮಾಯಣ ಮತ್ತು ಮಹಾಭಾರತಗಳು ನಮಗೆ ಬದುಕಿನ ತಾತ್ವಿಕತೆಯನ್ನು ಕಲಿಸ್ಬೇಕು. ಬದುಕಿನ ತಾತ್ವಿಕತೆ, how to live. Rama ಪಿತೃವಾಕ್ಯ ಪರಿಪಾಲಕನಾಗಿದ್ದ, ನಾವು ಪಿತೃವಾಕ್ಯ ಪರಿಪಾಲಕನಾಗುವ ಯತ್ನ ಮಾಡಬೇಕು. ರಾಮ ಏಕಪತ್ನಿ ವ್ರತಸ್ಥನಾಗಿದ್ದ, ನಾವು ಅದಕ್ಕೆ ಟ್ರೈ ಮಾಡಬೇಕು. ಕೃಷ್ಣ ಅತ್ಯದ್ಭುತವಾದ ಪ್ರೀತಿಯ ಸಂಕೇತ. ಕೃಷ್ಣನ ರೀತಿ ಪ್ರೀತಿಸಿದವರು ವಿಶ್ವದಲ್ಲಿ ಇನ್ಯಾರೂ ಇಲ್ಲವೇ ಇಲ್ಲ. ಕೃಷ್ಣನೇ ಕೃಷ್ಣನೇ ಸಾಟಿ, ನೋಬಡಿ. ಬಟ್ ಅದ್ರ ಜೊತೆಗೆ ಶ್ರೀಕೃಷ್ಣ ಈ ವಿಶ್ವದ ಮೊದಲ ರಾಜಕಾರಣಿ, the first politician of this world, first politician of India Shrikrishna. ನಮಗದು ಕಲಿಸ್ಬೇಕು. ಕೇವಲ ನೀವು ಯಾರ್ದೋ ಫೋಟೋ ಹಾಕೊಂಡ್ರೆ ನಿಮಗೇನು ಸಿಗಲ್ಲ. ಆದರೆ ನಾವು ಆ ಕಾಲಕ್ಕೆ ಹೋಗ್ತೀನಿ ಕಣ್ರಿ, ರಾಮಾಯಣದಲ್ಲಿ ಆಗಿತ್ತು, ನಾನು ಅಲ್ಲಿ ಹುಡುಕ್ತೀನಿ. ನೀವು ರಾಮಾಯಣ ಮಹಾಭಾರತದಲ್ಲಿ ಹುಡುಕುವುದು ತಾತ್ವಿಕತೆಯನ್ನೇ ಹೊರತು ಇನ್ನೇನೂ ಅಲ್ಲ. ಇದೆಲ್ಲ ನಮಗೆ ಸಾಧ್ಯ ಆಗದಿದ್ದರೆ ನಾವು ಈ ಬುಲ್ಡೋಜರ್ ರಾಜಕಾರಣವನ್ನು ಪ್ರಾರಂಭ ಮಾಡ್ತೀವಿ. ಕಂಡು ಕಂಡಲ್ಲಿ ಬುಲ್ಡೋಜರ್ ಬಿಡ್ತೀವಿ. ಅಲ್ಪಸಂಖ್ಯಾತರ ಮೇಲೆ ಅವ್ರ ಮನೆಗಳಿದ್ದೆಲ್ಲ ಬುಲ್ಡೋಜರ್ ಬಿಡೋದು, ಬೆಂಕಿ ಹಚ್ಚೋದು, ಸಂತೋಷ ಪಡೋದು, ಹೆದರಿಸೋದು. ಯಾವುದೋ ಮಸೀದಿ ನುಗ್ಗಿಬಿಟ್ಟು ಜೈ ಶ್ರೀರಾಮ್ ಹೇಳಿದರೆ ಅದು ಕಾನೂನಿನ ಅದೇನು ತಪ್ಪು ಅನ್ನೋ ನ್ಯಾಯಾಲಯ ಕೇಳೋ ಕಾಲಘಟ್ಟ. ಅದೇ ರೀತಿ ಯಾರೋ ಮುಸ್ಲಿಂ ಇವರು ಬಂದ್ಬಿಟ್ಟು ಯಾವುದೋ ದೇವಸ್ಥಾನ ನುಗ್ಬಿಟ್ಟು ಆತ ಅಲ್ಲಾಹ್ ಅಕ್ಬರ್ ಅಂದರೆ ಬಿಡ್ತೀರೋ ನೀವು? ಬಿಡಲ್ಲ. ಆದ್ರೆ ಒಬ್ಬ ಮುಸ್ಲಿಂ ಇದು ಊರು ಹೋಗ್ಬಿಟ್ಟು, ಹಿಂದೂ ಹೋಗ್ಬಿಟ್ಟು ಮಸೀದಿ ನುಗ್ಬಿಟ್ಟು ಅಲ್ಲಿ ಜೈ ಶ್ರೀರಾಮ್ ಅಂತ ಹೇಳಿದ್ರೆ ಅದೇನು ತಪ್ಪು ಅನ್ನೋ ಪ್ರಶ್ನೆ ಕೇಳೋ ಕಾಲದಲ್ಲಿ. That is the difference. ಅದೇ ನಾನು ಹೇಳಿದೆ ಹಿಮ್ಮುಖ ಚಲನೆ. ಇಡೀ ಭಾರತೀಯ ಸಮಾಜ ಹಿಮ್ಮುಖವಾಗಿ ಚಲಿಸ್ತಾ ಇದೆ. ರಾಜಕಾರಣಿಗಳದ್ದು ಹಿಮ್ಮುಖ ಚಲನೆ, ಮಾಧ್ಯಮದ ಹಿಮ್ಮುಖ ಚಲನೆ, ನ್ಯಾಯಾಲಯದ ಹಿಮ್ಮುಖ ಚಲನೆ. ನಾವೊಂದು 2000 ವರ್ಷಕ್ಕೆ ಹಿಂದಕ್ಕೆ ಹೋಗ್ತೀವಿ. ನಾವು ನಾಗರಿಕ ಸಮಾಜದಿಂದ ಅನಾಗರಿಕ ಸಮಾಜದತ್ತ ತೆರಳ್ತಾ ಇದ್ವಿ. ನಾವು ಶಿಲಾಯುಗದತ್ತ ಸಾಗ್ತಾ ಇದ್ವಿ. ಬಟ್ ಕ್ಲೋಸ್ಡ್ ರಿಲೇಷನ್ನ ಗಲ್ಫ್ ರಾಷ್ಟ್ರಗಳು ಮುಂದಕ್ಕೆ ಸಾಗ್ತಾ ಇವೆ. ತಮ್ಮ ಧಾರ್ಮಿಕ ನಿರ್ಬಂಧಗಳನ್ನು ಏನಿವೆ ಅದನ್ನು ಬಿಟ್ಟು ಹೋಗ್ತಾ ಇದೆ. It's a very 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 important development I will tell you.
ಗಲ್ಫ್ ರಾಷ್ಟ್ರಗಳಲ್ಲಿ ರಾಮಾಯಣ ಮಹಾಭಾರತವನ್ನು ಓದುವ ವ್ಯವಸ್ಥೆ ಮಾಡಿದ್ದಿದೆಯಲ್ಲ, ಅದು ಗ್ರೇಟೆಸ್ಟ್ ಥಿಂಗ್ ಓದೋದಕ್ಕೆ. ಅದೇ ರೀತಿ ನಾನು ಒಂದು ಪ್ರಶ್ನೆ ಕೇಳಬೇಕು, ನಾನು ಮುಗಿಸೋದಕ್ಕಿಂತ ಬದಲು, ಭಾರತದಲ್ಲಿ ಕುರಾನನ್ನು ಬೈಬಲನ್ನು ಓದೋದಕ್ಕೆ ಅವಕಾಶ ಕೊಡ್ತೀರಾ? ನಿಮ್ಮ ಹೃದಯ ಮುಟ್ಟು ಕೊಡಲ್ಲ ನೀವು. ಯಾರು ಗ್ರೇಟ್ ಯೋಚನೆ ಮಾಡಿ. ಗಲ್ಫ್ನಲ್ಲಿ ರಾಮಾಯಣ ಮಹಾಭಾರತ ಭಗವದ್ಗೀತೆಯನ್ನು ಓದೋದಕ್ಕೆ ಅವಕಾಶ ಕೊಡ್ತಾರೆ. ಇಂಡಿಯಾದಲ್ಲಿ ನೀವು ಯಾರಾದರೂ ಕುರಾನ್ನಲ್ಲಿ ಒಳ್ಳೇದಾಗಿದೆ ಅಂದರೆ ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ. ಅತ್ಯದ್ಭುತ ಪ್ರೀತಿಯನ್ನು ಯೇಸು ಬೋಧಿಸ್ತಾ ಅಂತ ನಾನು ಅಂದರೆ ನೀ ಕ್ರಿಶ್ಚಿಯಾನಿಟಿಗೆ ಹೋಗಿ ಸೂ ಮಗನೇ ಅಂತೀರಿ, ಬೋ ಮಗನೇ ಅಂತೀರಿ, ನಿಮ್ಮ ಅವ್ವನ್ ಅಂತೀರಿ. ಅಂಥ ಜನರನ್ನ ನಾವು ಸೃಷ್ಟಿ ಮಾಡಿಬಿಟ್ಟು ಹಿಂದಕ್ಕೆ ಹೋಗ್ತಾ ಇದ್ದೀವಿ. ಗಲ್ಫ್ ರಾಷ್ಟ್ರಗಳು ಬದಲಾಗ್ತಾ ಇವೆ, ಧಾರ್ಮಿಕ ಸಹಿಷ್ಣುತೆ ಅಲ್ಲಿ ಬರ್ತಾ ಇದೆ. The greatest development I will tell you. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿ, ಕೃಪಾಶೀರ್ವಾದ ಅದೇ ನನ್ನನ್ನು ಬೆಳೆಸ್ತಾ ಇದೆ. ತಾವು ನೀರೆರೆಯುತ್ತಿರುವವರು, ತಾವು ನೀರೆರಿತಾ ಇದ್ದೀರಿ, ನಾನು ಬೆಳೆದು ಉಸಿರಾಡ್ತಾ ಇದ್ದೇನೆ. ಎಲ್ಲರೂ ನಮಸ್ಕಾರ.